ಸರ್ ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
Lovely.
That's lovely.
Sir, ನೀವು ಅವಾಗಲೇ ಹೇಳ್ತಾ ಇದ್ರಿ ಲವ್ನ ಡಿಫೈನ್ ಮಾಡೋಕ್ಕಾಗಲ್ಲ ಅಂತ, ಬಟ್ ಲವ್ಲಿನ ಡಿಫೈನ್ ಮಾಡ್ಬೋದಲ್ವಾ?
ಲವ್ಲಿನ ಧಾರಾಳವಾಗಿ ಡಿಫೈನ್ ಮಾಡ್ಬೋದು, ಆದರೆ ಹೆಚ್ಚು ಡಿಫೈನ್ ಮಾಡೋಕ್ಕೋದ್ರೆ ಎಲ್ಲಿ ಕಥೆ ಬಿಟ್ಕೊಟ್ಬಿಡ್ತೀರೋ ಅನ್ನೋ ಭಯ, ಹಾಗಾಗಿ ಅದನ್ನ ಆದಷ್ಟು ಕರ್ಟೇಲ್ ಮಾಡ್ತೀನಿ.
ಓಕೆ ಓಕೆ that's fine. ಇವಾಗ ನಾನು ಪೋಸ್ಟರ್ ನೋಡ್ತಾ ಇದ್ದೆ, ಖಡಕ್ಕಾಗಿದೆ. ನಿಜವಾಗ್ಲೂ ಹೇಳ್ತೀನಿ, ಮಸ್ತ್ ಕಾಣಿಸ್ತಾ ಇದ್ದೀರಾ.
Thank you.
So ಆ ರಗ್ಗಡ್ ಲುಕ್ಕು ನಿಮ್ಮ ಹೆಸ್ರಿಗೂ ಲವ್ಲಿ ಅಂತ ಇಟ್ಟಿದ್ದಾರಲ್ಲ, ಏನಿದು ಆ, ಅಂತ?
ಈ ಸಿನಿಮಾದ ವಿಶೇಷ ಕೂಡ ಹೌದು ಅದೇ.
ಹಾಂ
ಅಂದರೆ lovely means ಏನೋ it's a word play in love ಅಂತ, ಅಂದರೆ ಪ್ರೀತಿಲಿ ಅನ್ನೋದನ್ನು ಲವ್ಲಿ ಅಂತ ಕಾಯಿನ್ ಮಾಡಿದ್ದಾರೆ ಟೈಟಲ್ನ. ಅದು ಅಲ್ಲಿಂದನೇ ಈ ಸಿನಿಮಾ ಮೇಲೆ ನಂಗೆ ಒಂಥರ ಆಸಕ್ತಿ, ವಿಶೇಷವಾದ ಒಂದು ಅಟೆನ್ಷನ್ ಸ್ಕ್ರಿಪ್ಟಿಂಗ್ ಸ್ಟೇಜಿಂದನೂ. ಸೊ ಟೈಟಲ್ ಪೆಕ್ಯುಲರಿಟಿ ಇಂದ ಶುರುವಾದದ್ದು, ಕಥೆ, ಕ ಸ್ಕ್ರೀನ್ ಪ್ಲೇ, ನರೇಷನ್ನು, ಡೈಲಾಗ್ಸು, ಪ್ರೆಸೆಂಟೇಷನ್ನು, ಪ್ರತಿಯೊಂದು ಪ್ರತಿಯೊಂದು ಈ ಸಿನಿಮಾದಲ್ಲಿ ನನಗೆ ತುಂಬ ಖುಷಿ ಕೊಟ್ಟಂಥದ್ದು. ತುಂಬ ನಾವು ಇಡೀ ತಂಡ ಹಾಕಿದ ಎಫರ್ಟ್ಗೆ ಒಂದು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರುತ್ತಲ್ಲ, ಅದು very seldom you get it. So ಆ ಥರದ ಒಂದು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಂಥ, ನಮ್ಮಿಂದ ತುಂಬ ಎಕ್ಸ್ಟ್ರ್ಯಾಕ್ಟ್ ಮಾಡ್ಕೊಂಡಂಥ ಸಿನಿಮಾ ಇದು. ಆ್ಯಂಡ್ ಕಳೆದ ಒಂದು ಮೂರು ವರ್ಷದಿಂದ ಬೇರೆ ಯಾವ ಸಿನಿಮಾನೂ ಒಪ್ಪದೆ ನಾವೆಲ್ಲ ನಮ್ಮಲ್ಲಿ ಬಹುತೇಕರು ನಮ್ಮ ತಂಡದಲ್ಲಿ ಈ ಸಿನಿಮಾ ಮೇಲೆ ತೊಡಗಿಸ್ಕೊಳ್ಳೋದಕ್ಕೆ ಈ ಸಿನಿಮಾ ನಮಗೆ ಕೊಟ್ಟಿರ್ಕ ಕೊಟ್ಟಿರ್ತಕ್ಕಂಥ ಒಂದು ಝೀಲು ಅಥವಾ ಎಂಥೂಸಿಯಾಸಮ್ ಅಂದರೆ ತಪ್ಪಾಗಲ್ಲ.
ಹ್ಞೂ ಇವಾಗ ನೀವು ಎಷ್ಟೊಂದು ಮೂವೀಸ್ ಮಾಡಿದ್ದೀರಾ, ಡಿಫ್ರೆಂಟ್ ಶೇಡ್ಸ್ ಎಲ್ಲ ಮಾಡಿದ್ದೀರಾ, ತುಂಬ ವೆರೈಟಿ ಕತೆಗಳನ್ನ ಚೂಸ್ ಮಾಡಿದ್ದೀರಾ. ಈ ಲವ್ಲಿ ನಿಮ್ಮ ಲೈಫ್ಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಅನಿಸುತ್ತೆ?
ತುಂಬಾ ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ. ಯಾಕೆಂದರೆ ನೀವು ಆವಾಗಿನ ಪ್ರಶ್ನೆಗೂ ಸೇರಿ ಹೇಳೋದಾದರೆ, ಆ ಒಂದು ರಸ್ಟಿಕ್ ರಗಡ್ ಬ್ಯಾಕ್ಡ್ರಾಪಲ್ಲಿ ಇರ್ತಕ್ಕಂಥ ವ್ಯಕ್ತಿ ಇವನೇ, ಆ ಒಂದು ಒಂದು ರೊಮ್ಯಾಂಟಿಕ್ ಬ್ಯೂಟಿಫುಲ್ ಸೋಲ್ಫುಲ್ ಒಂದು ಈ ಬಯಸಿ ಬಯಸಿ ಸಾಂಗ್ ಥರ ಟ್ರೀಟ್ಮೆಂಟಲ್ಲಿ ಇರ್ತಕ್ಕಂಥ ಆ ವ್ಯಕ್ತಿನೂ ಅವನೇ. ಅಂದರೆ ಒಬ್ಬನೇ ಸಣ್ಣದಾಗಿ ಹೇಳಬಹುದು ಅಂದರೆ ಒಬ್ಬ ನ most notorious most wanted gangster ಲೈಫಲ್ಲಿ ಆಗ್ತಕ್ಕಂಥ ಒಂದು ಪ್ರೇಮ ಚರಿತ್ರೆ ಅಂತಂದರೆ ತಪ್ಪಾಗಲ್ಲ. ಅವನು ಅಂದರೆ ಆ ಅಂದರೆ ಮೇಲೆ ಜಸ್ಟ್ ಔಟ್ಲೈನ್ ಹೇಳೋದಾದರೆ, ಬಟ್ ಅದರಲ್ಲಿರ್ತಕ್ಕಂಥ ಡೆಪ್ತು, ಅದರಲ್ಲಿರ್ತಕ್ಕಂಥ different aspects of life, multi dimensional approach to the character, so ಇವೆಲ್ಲನೂ ತುಂಬ ವಿಶೇಷವಾಗಿದೆ. ಆ್ಯಂಡ್ ತುಂಬ ಒಂದು ದೊಡ್ಡ ಮಟ್ಟದ ಎಫರ್ಟು, ದುಡ್ಡು, ಟೈಮು ಎಲ್ಲನೂ ತಗೊಂಡಿದೆ ಈ ಸಿನಿಮಾ. ಹಾಗಾಗಿ ಇದು ತುಂಬಾ special. And the character is very challenging. ಅಂದರೆ ಒಂದು ಪಾತ್ರಕ್ಕೆ ಒಂದು ಸಿದ್ಧಸೂತ್ರ ಅಂತ ಇಲ್ಲದೆ ಅದು ಒಂದು ಮಲ್ಟಿಪಲ್ ಡೈಮೆನ್ಷನ್ಸಲ್ಲಿ ಫ್ಲೋ ಆಗ್ತಿರ್ಬೇಕಾದ್ರೆ ಅದು ಪಾತ್ರಕ್ಕೆ ಒಂದು ಪ್ರಿಲ್ಯೂಡು, ಒಂದು ಪ್ರೀ ಸ್ಟೋರಿ, ಒಂದು ಕಾಂಟೆಂಪ್ರರಿ ಇಶ್ಯೂ, ಒಂದು ಫರ್ದರ್ ಇರ್ತಕ್ಕಂಥ ಚಾಲೆಂಜ್ ಒಂದು, ಅದೆಲ್ಲವನ್ನು ಬೇರೆ ಬೇರೆ ಆಯಾಮಗಳಲ್ಲಿ ಪ್ರೆಸೆಂಟ್ ಮಾಡ್ತಾ ಹೋಗಬೇಕಾದಾಗ it is draining of course and ತುಂಬಾ ಡಿಮ್ಯಾಂಡಿಂಗ್ ಆಗಿರುತ್ತೆ. ಅದನ್ನು ಫೆಚ್ ಮಾಡಬೇಕಾಗಿರೋದು ಆ ಚಾಲೆಂಜ್ ಒಬ್ಬ ಆರ್ಟಿಸ್ಟಿಗೆ ಬಂದಾಗ ಅದು ಹಬ್ಬನೂ ಹೌದು, ಟಾಸ್ಕು ಹೌದು.
ಸೊ
ನೀವು ಹೇಳ್ತಿದ್ರಿ ಲವ್ಲಿಗೋಸ್ಕರ ಎಲ್ಲನೂ ಒಂದು ಮೂವಿನ ಸೈಡಿಗಿಟ್ಟು ಒಂದಷ್ಟು ವರ್ಷಗಳ ಕಾಲ ಇದಕ್ಕೆ ಸಮಯ ಕೊಟ್ಟೆ ಅಂತ. ಯಾವ ಮೂಮೆಂಟಲ್ಲಿ ಈ ರೀತಿ ಈ ಮೂವಿಗೆ ಇಷ್ಟೊಂದು ಟೈಮ್ ಕೊಡಬೇಕು ಅಥವಾ ಅಂತ ಅನಿಸ್ತು ನಿಮಗೆ?
ಸಬ್ಜೆಕ್ಟ್ ಆಗಿದೆ, ಪಾತ್ರ ಆಗಿದೆ.
ಹ್ಞೂ ಹ್ಞೂ
ಆ್ಯಂಡ್ ಯಾವುದೇ ಕಲಾವಿದನಿಗೂ ತನ್ನ ಒಂದು ಇಡೀ ಸಿನಿಮಾ ತನ್ನ ಹೆಗಲ ಮೇಲೆ ತೂಗಿಸ್ಕೊಂಡು ಹೋಗ್ಬೇಕು ಅಥವಾ ಮೀಟಿ ರೋಲ್ ಸಿಗಬೇಕಂತಿರುತ್ತಲ್ಲ, ಸಿಂಹಪಾಲ್ ನಂದಾಗಬೇಕು ಅಂತ.
ಹ್ಞೂ
ಇದರಲ್ಲಿ ಅಫ್ಕೋರ್ಸ್ ಆ ಥರದ್ದೆಲ್ಲವೂ ಇದೆ. ಜೊತೆಗೆ ತುಂಬ ಒಂದು ಬಾಧ್ಯತೆಯೂ ಇದೆ ಈ ಒಂದು ಸಿನಿಮಾ ಕಂಟೆಂಟಲ್ಲಿ. ಅಂದರೆ ನಮ್ಮ ಸುತ್ತ ನಡೆದಿರ್ತಕ್ಕಂಥ ಹಲವಾರು ವಿಷಯಗಳ ಮೇಲೆ ಬೆಳಕು ಚೆಲ್ಲಿದಂಥ ಒಂದು ಕಾನ್ಸೆಪ್ಟ್ ಇದು. ಬೇಸ್ಡ್ ಆನ್ ಟ್ರೂ ಇವೆಂಟ್ಸ್, ಅದಕ್ಕೆ ಇನ್ಸ್ಪೈರ್ಡ್ ಸ್ಟೋರಿ ಅಂತ ಟ್ಯಾಗ್ಲೈನೇ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ನಮ್ಮನ್ನು ಇನ್ಸ್ಪೈರ್ ಮಾಡಿದಂಥ, ನಮ್ಮನ್ನು ಕಾಡ್ದಂಥ ಎಷ್ಟೋ ವಿಷಯಗಳನ್ನು ಇದರಲ್ಲಿ ಒಂದು ಕಥೆಯಲ್ಲಿ we have discussed.
ಹ್ಞೂ Sir, ಒಂದು ಕಡೆ ಆ್ಯಕ್ಟಿಂಗು, ಇನ್ನೊಂದು ಕಡೆ ಸಿಂಗಿಂಗು, ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ? ಯಾವ್ದು ನಿಮ್ಗೆ ತುಂಬ ಖುಷಿ ಕೊಡುತ್ತೆ?
Singing is my first love.
Okay okay ಚಿಕ್ಕ ವಯಸ್ಸಿಂದನೂ ನಿಮಗೆ ಆ ಹಾಡ ಮೇಲೆ?
So I ತುಂಬ ತುಂಬಾ ಒಲವು ಚಿಕ್ಕ ವಯಸ್ಸಿಂದನೂ.
ಹ್ಞೂ ಹ್ಞೂ
ನಾನು ಮಾತಾಡೋಕ್ಕೆ ಶುರು ಮಾಡಿದ್ದು ಲೇಟ್ ಅಂತೆ, ಮೂಗ ಮೂಗ ಅಂತ ಕರೆಯೋರು ನನ್ನ.
ಓ ಮೈ ಗಾಡ್. ಹಾಂ.
ಸೊ ನನಗೆ ನೆನಪಿರೋ ಮಟ್ಟಕ್ಕೆ ನಾನು ಮಾತಾಡೋಕ್ಕೆ ಮುಂಚೆಯಿಂದನೂ ಹಮ್ ಮಾಡ್ತಿದ್ದೀನಿ.
ಹ್ಞೂ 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 ಹ್ಞೂ
ಸೊ ಹಾಡು ಹಾಕಿದ್ರೆ ನಂಗೆ ಊಟ ಮಾಡಿಸ್ಬೋದಾಗಿತ್ತು, ಹಾಡು ಹಾಕಿದ್ರೆ ನಾನು ಮಲಗಿಸ್ಬೋದಾಗಿತ್ತು, ಆ ಥರದ ಕತೆಗಳು ಇದೆ ನನ್ನ ಮೇಲೆ.
ಹ್ಞೂ
ಸೊ ಆಗಿಂದನೂ ನನಗೆ ಹಾಡು ಸಂಗೀತ ಅಂದರೆ ಇಷ್ಟ.
ಈ ಮೂವಿಲೂ ಕೂಡ ಹಾಡಿದ್ದೀರಾ ನೀವು. ಸೊ ನೀವೇ ಇಷ್ಟಪಟ್ಟು ಹಾಡಿದ್ರ ಅಥವಾ ಡೈರೆಕ್ಟರ್ ಹೇಳಿದ್ರ ಅಥವಾ ಹೇಗೆ?
ಇದು ಅಫ್ಕೋರ್ಸ್ it's ಒಂಥರ ನಮ್ಮ ಡೈರೆಕ್ಟ್ರು ಮ್ಯೂಸಿಕ್ ಡೈರೆಕ್ಟರ್ ಕಾಲ್ ಇದು.
ಹ್ಞೂ
ಇಬ್ಬರೂ ನನ್ನ ತುಂಬ ಹತ್ರದಿಂದ ಬಲ್ಲವರು. ಅನೂಪ್ ನನಗೆ ಒಂದು ಇಪ್ಪತ್ತು ವರ್ಷದ ಫ್ರೆಂಡು ಹತ್ತತ್ರ.
ಹ್ಞೂ
ನಮ್ಮ ಡೈರೆಕ್ಟರ್ ಚೇತನ್ ಕೇಶವ್ ನಾನು ಎಂಟೊಂಬತ್ತು ವರ್ಷದ ಪರಿಚಯ, ಸ್ನೇಹ, ಒಡನಾಟ ಜೊತೆಯಲ್ಲಿ ಬದುಕಿದ್ದೀವಿ.
ಹ್ಞೂ
ಅವನು ನನ್ನ ತಮ್ಮನ ಥರ. ಸೊ ನಮ್ಮ ಮನೇಲಿ ಒಬ್ಬ ಸದಸ್ಯ ಅವನು. ಸೊ ಇಬ್ರಿಗೂ ನನ್ನ ಬಗ್ಗೆ ಚೆನ್ನಾಗಿ ಅರ್ತಿರೋದ್ರಿಂದ ಅವ್ರಿಗೆ ಮೇ ಬಿ ಆ ಕಾಲ್ ತೊಗೊಳಕ್ಕೆ ಈಸಿ ಆಯ್ತೇನೋ.
ಹ್ಞೂ
ಈ ಒಂದು ಸಾಂಗನ್ನ, ಒಳ್ಳೆ ಸಾಂಗನ್ನ ಜೊತೆಗೆ ಈ ಥರ ಒಂದು ಒಳ್ಳೆ ಕಥೆನ, ಇಷ್ಟು ಒಳ್ಳೆ ಟೀಮ್ನ ನನಗೆ ಕೊಟ್ಟಿದ್ದಕ್ಕೆ ಅವ್ರುಗಳಿಗೆ thanks ಹೇಳಬೇಕು.
ಹ್ಞೂ
And of course I am lucky.
ಹ್ಞೂ ಈ ಮೂವಿಲಿ ಎಷ್ಟು ಸಾಂಗ್ಸ್ ಇದೆ ಟೋಟಲ್?
ಈ ಸಿನಿಮಾದಲ್ಲಿ ಐದು ಫುಲ್ ಲೆಂತ್ ಸಾಂಗ್ಸ್ ಇದ್ದಾವೆ, ಒಂದು ಎರಡು ಮೂರು ಬಿಟ್ಸ್ ಇದ್ದಾವೆ.
ಹ್ಞೂ ಹ್ಞೂ
So musically rich, technically sound, emotionally bound, action wise packed, ಎಲ್ಲ ಎಲ್ಲನೂ ನೋಡ್ಬೋದು ನಿಮಗೆ.
ಹ್ಞೂ ಹ್ಞೂ
ಅಂದರೆ ಇವಾಗಿನ ಕಟ್ ಯಾವ ರೀತಿಲೂ ಇಲ್ಲ.
ಯಾವುದಲ್ಲೂ ಏನು ಕಡಿಮೆ ಇಲ್ಲ, ಬಡತನ ಅನ್ನೋದಿಲ್ಲ, ಅದ್ದೂರಿ ಕಲ್ಪನೆಗೂ ದಾಟಿ ಏನು ಮಾಡಬೇಕೋ ಮಾಡಿದ್ದೀರಾ ಮೂವಿಲಿ.
ಅದ್ದೂರಿ ಅದ್ದೂರಿ ಸರ್. ಅಂದ್ಕೊಂಡಿದ್ನೆಲ್ಲ ಅಚೀವ್ ಮಾಡೋಕ್ಕಾಗಿದೆ ನಮ್ಮ ಕೈಲಿ. ಅಂದರೆ ಸಾ ಅಂದರೆ ಬರೆಯೋದು ಸ್ವಲ್ಪ, ಅದನ್ನ ಕಟ್ಕೊಡೋದು ಸ್ವಲ್ಪ ಚಾಲೆಂಜ್ ಅಲ್ಲ.
ಹ್ಞೂ
ಸೊ ನಾವು ಅಂದ್ಕೊಂಡಿದ್ದು ಬಹುತೇಕ we could achieve, capture.
ಹ್ಞೂ
And throughout throughout cinema making process ಇಲ್ಲಿ ಈಗ ಈಗ ಪೋಸ್ಟ್ ಪ್ರೊಡಕ್ಷನ್ನು ಎಲ್ಲದನ್ನು we are enjoying. ಅಂದರೆ ಅದು ಒಂದು ಅಷ್ಟು ಗಾಢವಾಗಿದ್ರು, ಆಳವಾಗಿ ಹೆವಿ ಅನ್ಸಿದ್ರು ಕೂಡ, so you get that boost ಅಲ್ಲ, ಆ ಥರ ಒಂದು ಎಂಥೂಸಿಯಾಸಮ್ ಟ್ರಿಗರ್ ಆಗುತ್ತೆ ಒಂದು ಚೆನ್ನಾಗಿರೋದನ್ನು ನೋಡಿದಾಗ.
ಹ್ಞೂ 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 ಹ್ಞೂ
ಸೊ ಆ ಥರದ್ದೊಂದು ಕಂಟೆಂಟ್ ಇದು. ಹಾಗಾಗಿ I am proud to say that I am a part of it and ಈ ಸಿನಿಮಾ ನೋಡಿ ಹೆಮ್ಮೆ ಪಡ್ತೀರಿ ನೀವು ಅನ್ನೋ ಒಂದು ಒಂದು ಸಣ್ಣ ನಂಬಿಕೆ ನನಗೆ.
ಹ್ಞೂ ಹ್ಞೂ ಸರ್, ಇವಾಗ ರಿಲೀಸ್ ಆಗಿರೋ ಸಾಂಗ್ ಸಖತ್ ಮೆಲೋಡಿಯಸ್ ಆಗಿದೆ. ಆಲ್ರೆಡಿ ಎರಡು ರಿಲೀಸ್ ಆಗಿದೆ, ಎರಡು ಕೂಡ ಸೂಪರ್ ಡೂಪರ್ ಹಿಟ್ ಅಂತ ಹೇಳ್ಬೋದು. ಇವಾಗ ನೂರು ಮಿಲಿಯನ್ ಬಂದ್ರೇ ಹಿಟ್ ಅಂತ ಅಲ್ಲ, ಲೈಕ್ ಮನ್ಸಿಗೆ ಟಚ್ ಆದರೆ ಅದು ಹಿಟ್ ಅಂತಾನೆ.
ಅಷ್ಟೆ.
ಅದು ಹಾರ್ಟಿಗೆ ಟಚ್ ಆಗಿದೆ ಅಷ್ಟೇ ಅಲ್ಲ, ಜನ ಮಾತಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಸ್ಪೆಷಲಿ ಈಗ ರೀಸೆಂಟಾಗಿ ರಿಲೀಸ್ ಆಗಿರೋದು ಒಂದು ಸೀ ಶೋರಲ್ಲಿ ಏನೋ ಶೂಟ್ ಮಾಡಿದ್ದೀರಾ, ಅದರದ್ದು ಅನುಭವ ಹೇಳ್ತೀರಾ?
ಈ ಸಿನಿಮಾದಲ್ಲಿ ಸಿನಿಮಾಗೂ ಸೀಶೋರ್ಗೂ ತುಂಬ ದೊಡ್ಡ ಸ ಅವಿನಾಭಾವ ಸಂಬಂಧ ಇದೆ.
ಓಕೆ.
ಲವ್ಲಿಗೂ ಸೀಶೋರ್ಗೂ.
ಹ್ಞೂ ಹ್ಞೂ
ಸೀಶೋರಲ್ಲೇ ಒಂದು ದೊಡ್ಡ ಮನೆ ಸೆಟ್ಟು ಹಾಕಿದ್ವಿ ನಾವು, ವೆರಿ ಎಕ್ಸ್ಪೆನ್ಸಿವ್ ಸೆಟ್.
ಹ್ಞೂ ಹ್ಞೂ
ಸೊ ಅದು ಆ ಜಾಗ ನಮಗೆ ಒಂಥರ ನಮ್ಮದೇ ಜಾಗ ಅನ್ನೋ ಥರ ಆಗ್ಬಿಟ್ಟಿದ್ದು, ಹೊಸದು ಅಥವಾ ಇನ್ನೊಂದು ಅನ್ಸಲ್ಲ.
ಹ್ಞೂ ಎಲ್ಲಿ ಎಲ್ಲಿ ಶೂಟ್ ಮಾಡಿದ್ದು ಅದನ್ನು?
ಯಾಕಂದ್ರೆ ಆ ಪಡುಕೆರೆ ಬೀಚ್, ಮಲ್ಪೆ ಹತ್ರ.
ಹ್ಞೂ
ಸೊ ನನಗೆ ಮಂಗಳೂರಿನ ನಂಟು ಮೊದಲಿಂದನೂ ಜಾಸ್ತಿ, ನನಗೆ I feel at home.
ಹ್ಞೂ ಹ್ಞೂ
So ಆ ಥರ ಏನು ಹೊಸದು ಅಂತ ಅನ್ನಿಸ್ತಾ ಇರಲಿಲ್ಲ. ಬಟ್ ಆ ಸೆಟ್ಟಿಂದ ತೆಗೆದಾಗ ತುಂಬ ಮಿಸ್ ಮಾಡ್ಕೊಂಡು, ತುಂಬ ಫೀಲ್ ಮಾಡ್ಕೊಂಡ್ವಿ. ಆ ಮನೇನ we had to take it down ಅಲ್ಲ.
ಹ್ಞೂ
ಸೊ ಅಷ್ಟು ಎಫರ್ಟ್ ಹಾಕಿ ಕಟ್ಟಿದಂಥ ಸೆಟ್ಟು. ಆ್ಯಂಡ್ ಪ್ರಾಬಬ್ಲಿ ಇಂಡಿಯಾದಲ್ಲಿ ಮೊದಲನೇ ಸಲ ಡಬಲ್ ಸ್ಟೋರಿ ಬಿಲ್ಡಿಂಗ್ ಸೆಟ್ ಹಾಕಿರೋದು ಬೀಚಲ್ಲಿ.
ಹ್ಞೂ ಹ್ಞೂ
ಸೊ ಅದು ನಮ್ಮ ಆ ಕ್ರೆಡಿಟ್ಸ್ ನಮ್ಮ ಆರ್ಟ್ ಡೈರೆಕ್ಟರ್ ಪ್ರತಾಪ್ಗೆ ಹೋಗಬೇಕು.
ಹ್ಞೂ
ಸೊ ಆ ಸೆಟ್ನ to this date I miss.
ಹ್ಞೂ
ಅದು ಹಿಂಗೆ ಬಿಟ್ಬಿಡ್ಬೋದು, ಅದೇ ಪರ್ಮಿಷನ್ ಸಿಕ್ಕರೆ ಹಿಂಗೆ ಇಟ್ಕೊಂಬೋಣ ಅನ್ನೋಷ್ಟು ಆಸೆ ಆಗಿತ್ತು ಅದ್ರ ಮೇಲೆ.
ಎಷ್ಟು ದಿನ ತೊಗೊಂಡ್ರಿ ಸರ್ ಅದು ಶೂಟ್ ಮಾಡೋಕ್ಕೆ ಆ ಸಾಂಗ್?
ಲವ್ಲಿ ಅಂದರೆ ಬಯಸಿ ಬಯಸಿ ಸಾಂಗ್ನ ನಾವು ಶೂಟ್ ಮಾಡೋದಕ್ಕೆ ಒಂದು ತ್ರೀ ಟು ಫೋರ್ ಡೇಸ್, ಅಂದರೆ ತುಂಬ ಮೌಂಟೇನ್ಸ್ ಜಾಸ್ತಿ ಇದ್ದಾವೆ.
ಹ್ಞೂ
ನೀವು ನೋಡಿರೋದು ಒಂದು ಪ್ರೆಸೆಂಟೇಷನ್, ಇನ್ನೊಂದು ಪ್ರೆಸೆಂಟೇಷನ್ ಆ ಸಿನಿಮಾದಲ್ಲಿ ಇನ್ನೂ ಇದೆ.
ಓಕೆ, ಇದು ನಮಗೆ ಸದ್ಯಕ್ಕಿದು ಇನ್ನೂ ಇನ್ನೂ ಇದೆ, ಫುಲ್ ಪ್ಯಾಕ್ ಇನ್ನೂ ನೋಡ್ಬೋದು ಜನಗಳು, ಥಿಯೇಟರ್ಗೆ ಬಂದಾಗ ಸಿಗುತ್ತೆ.
ಸಿನಿಮಾದಲ್ಲಿ ತುಂಬ ಇದೆ, ಸಿಗುತ್ತೆ.
ಸೊ ಈಗ ಸದ್ಯಕ್ಕೆ ಅಂತ ನಮ್ಗೆ ನಮಗೋಸ್ಕರ ಅಂತ ಹೇಳಿ ಅದೇ ಹಾಂ ಅಂತ.
ಇದು ನಮ್ಮ this is our world, welcome to our world ಅಷ್ಟೇ.
ಓಕೆ ಓಕೆ ಸೊ ಒಂದು ಲೈನ್ ನಮ್ಮ ಆಡಿಯನ್ಸಿಗೆ ಕೇಳ್ಬೋದಾ ನಿಮ್ಮ ಬಾಯಲ್ಲಿ ಈಗ ನಮ್ಮ ಚಾನಲ್ ಮೂಲಕ?
ನಿನ್ನ ಹಚ್ಚೆ ಹಾಕಿಸೋ ಹುಚ್ಚು ಈಗ ನನ್ನಲ್ಲಿ, ಎಂದು ಕೂಡ ಬೆಚ್ಚಗಿರು ನೀ ಬಚ್ಚಿಡುವೆನ ಕಣ್ಣಲ್ಲಿ. ನೀನೇನಾ ನಾನೇ ನೀನೇನಾ, ಹೇಗಾದೇನಾ ಪ್ರೀತಿ ಹೀಗೇನಾ, ಬಯಸಿ ಬಯಸಿ ಎದೆಯಲಿಳಿದು ನನ್ನ ಜಗದ ಅರಸಿಯಾದೆ.
ಲವ್ಲಿ ಸರ್, ಹರಿಪ್ರಿಯ ಅವ್ರಿಗೆ ಹೆಂಗೆ ಅನಿಸ್ತು? ನನಗಂತೂ ಸಖತ್ ಖುಷಿ ಆಯಿತು.
ಅವ್ರಿಗೆ ನಾವು ಅಂದರೆ ನೀವು ಲೇಟಾಗಿ ಕೇಳ್ತಿದ್ದೀರ, ಅವ್ರು ರೆಕಾರ್ಡ್ ಮಾಡಿದ ತಕ್ಷಣ ಕೇಳಿದ್ರಲ್ಲ. She love the song, ತುಂಬ ಇಷ್ಟ ಅವ್ರಿಗೆ ಈ ಹಾಡು. ನಾನು ಹಾಡಿರೋ ಹಾಡುಗಳಲ್ಲಿ ಒನ್ ಆಫ್ ಹರ್ ಫೇವ್ರೇಟ್ಸ್ ಇದು.
ಹ್ಞೂ ಕೊನೆಯದಾಗಿ ನಮ್ಮ ಆಡಿಯನ್ಸ್ಗೆ ಏನು ಹೇಳಕ್ಕೆ ಬಯಸ್ತೀರಾ ಲವ್ಲಿ ಕಡೆಯಿಂದ ಅಥವಾ ನಿಮ್ಮ ಕಡೆಯಿಂದ? ಈ ಈ ಕ್ಷಣದಲ್ಲಿ ಯಾವಾಗ ನಾವು ನೋಡ್ಬೋದು ಲವ್ಲಿನ, ಯಾವಾಗ ತೆರೆ ಮೇಲೆ?
ಆಗಲೇ ಹೇಳ್ದಂಗೆ this is just teaser, welcome to the world of Lovely. ಈ ಸಿನಿಮಾ ನಿಮ್ಮನ್ನು ಹಂಡ್ರೆಡ್ ಪರ್ಸೆಂಟ್ ರಂಜಿಸುತ್ತೆ ಅಂತ ಒಂದು ಕನ್ಫರ್ಮೇಷನ್ ಕೊಡ್ತಾ ಆ, ಒಂದು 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 ಒಳ್ಳೆ ಒಳ್ಳೆ ಕಥೆ, ಅದ್ಭುತವಾದ ಒಂದು ಪ್ರಯತ್ನ, ಪ್ರಯೋಗ. ಆ, ಇನ್ನೇನು ಬರೋ ಜೂನಲ್ಲಿ ರಿಲೀಸ್ ಆಗುತ್ತೆ ಸಿನಿಮಾ. ಡೇಟ್ನ ಸದ್ ಸದ್ಯದಲ್ಲೇ ಅನೌನ್ಸ್ ಮಾಡ್ತೀವಿ. ಈಗ ಇಪ್ಪತ್ತ್ಮೂರನೇ ತಾರೀಕು ಇನ್ನೊಂದು ಸಿಂಗಲ್ ಬರುತ್ತೆ. ನಮ್ಮ ಸಿನಿಮಾದ ಹಾಡು ಒಂದು ಚಿಕ್ಕಿಮಿಕ ಅಂತ ಒಂದು ಸಾಂಗ್ ಬರುತ್ತೆ. ಸೊ ಅದು ನಿಮಗೆ ಲವ್ಲಿಯ ಇನ್ನೊಂದು ಫೇಸ್ನ ತೋರಿಸುತ್ತೆ. Just wait, will make you proud.